ನನ್ನ ಮೇಲೆ ಯಾವುದೇ ಥರ ರೌಡಿ ಶೀಟ್ರು ಯಾವುದೇ ಸ್ಟೇಷನಲ್ಲಿ ಇಲ್ಲ. ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಮೊನ್ನೆ ನಾನೊಂದು ಆಡಿಯೋ ಕೊಟ್ಟಿದ್ದೆ ನಿಮಗೆಲ್ಲ. ಆ ಆಡಿಯೋ ಬಂದು ಎಲ್ಲ ಕೇಳಿಸ್ಕೊಂಡಿದ್ದಾರೆ, ಮತ್ತೆ ಏನೋ ಆಡಿಯೋ ಬಗ್ಗೆ ಏನೋ ಹೇಳೋದಿಲ್ಲ, ಯಾವ ಥರ ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ಆಡಿಯೋದಲ್ಲಿ ನೀಟಾಗಿದೆ. ಅದನ್ನ ಸಮರ್ಥಿಸ್ಕೊಳಕ್ಕೆ ಇವರು ನನ್ನ ಮೇಲೆ ಕುಣಿಸ್ತಾ ನನ್ನ ಮೇಲೆ ಮಾಡ್ತಾ ಇರೋ ಆರೋಪಗಳು, ಆಪಾದನೆಗಳು. ನಂದು ಯಾವ ಸ್ಟೇಷನಲ್ಲೂ ರೌಡಿ ಶೀಟ್ ಇಲ್ಲ. ಯಾವ ಸ್ಟೇಷನಲ್ಲಿ ರೌಡಿ ಶೀಟ್ ಇದೆಯೋ ಇವರು ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನನ್ನ ಮೇಲೆ ಕೇಸ್ ಇದೆ, ಯಾವುದು ನಾನು ಆರೋಪಿ ಅಂತ ಸಾಬೀತಾಗಿಲ್ಲ. ಜೀವನದಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡಿದ್ದೀನಿ. ಆ ಸಣ್ಣ ತಪ್ಪು ಸಣ್ಣ ಪುಟ್ಟ ತಪ್ಪು ಮಾಡಿಕೊಂಡು ಸಮರ್ಥಿಸ್ಕೊಂಡಿದ್ದೀನಿ. ಜೀವನದಲ್ಲಿ ಇವತ್ತು ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ. ನಾನು ಒಂದು ಹತ್ತು ಜನಕ್ಕೆ ಸಂಬಳ ಕೊಡೋಷ್ಟು ಚೆನ್ನಾಗಿದ್ದೀನಿ. ನನಗೂ ಫ್ಯಾಮಿಲಿ ಇದೆ. ಇವರು ಮೀಡಿಯಾಗಳ ಮುಂದೆ ಇವ್ರು ಬಂದು ಈ ಥರ ಎಲ್ಲ ಇವರು ಮೊನ್ನೆ ಮಂಜಣ್ಣ ಏನೋ ಹೇಳಿದ್ರು ಅಂದಿದ ತಕ್ಷಣ ನನ್ನ ಫ್ಯಾಮಿಲಿ ಹಂಗ ಹಂಗ ಸಫರ್ ಆಗೋದ್ರು, ಹಿಂಗ ಅನ್ಕೊಂಡ್ರು ಅಂತ ಹೇಳ್ತಾ ಇದ್ದಾರೆ. ನಮಗೂ ಫ್ಯಾಮಿಲಿ ಇರುತ್ತೆ. ಇವ್ರು ಇಲ್ಲಿ ಸಲ್ದಿದ್ದೆಲ್ಲ ಬಂದು ಮೈಕ್ಗಳ ಮುಂದೆ ಸ್ಟೇಜ್ಗಳ ಮುಂದೆ ಹೇಳಿದ್ರೆ ನನಗೂ ಫ್ಯೂಚರಲ್ಲಿ ತೊಂದರೆ ಆಗುತ್ತೆ.
ಈಗ ಅವರು ಮೊನ್ನೆ ರೆಕಾರ್ಡಲ್ಲಿ ಹೇಳ್ತಾರೆ, ನಾನು ರೌಡಿ ಶೀಟರ್ ಅಂತ ಹೇಳಿಲ್ಲ, ಆ, ಅದೆಲ್ಲ ಬೇಡ, ರೌಡಿಸಮ್ ಎಲ್ಲ ಬೇಡ ಅಂತ ಹೇಳಿದ್ರು.
ಯಾರ ಮೇಲೆ ಮಾಡಿದ್ದೀನಿ ಅಣ್ಣ ರೌಡಿಸಮ್ಮು? ಏನ್ ರೌಡಿಸಮ್? ಫೋನ್ ಮಾಡಿರೋದು ಅವ್ರು ನನಗೆ. ಏನೋ ಒಂದು ವಿಚಾರಕ್ಕೆ ಅವರೇ ಫೋನ್ ಮಾಡಿರ್ತಾರೆ ನನಗೆ. ನಾನು ಮಾತಾಡ್ತಾ ಇರ್ತೀನಿ, ಇವ್ರು ಸಡನ್ ಆಗಿ ಫೋನ್ ತಗೊಂತಾರೆ. ಅವ್ರು ಏನು ಹೇಳ್ತಾರೋ ನಾನು ನಾನು ಏನು ಹೇಳ್ತಾ ಇದ್ದೀನಿ ಅವ್ರು ಕೇಳಿಸ್ಕೊಳಕ್ಕೂ ರೆಡಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಣ್ಣ, ಇದ್ರಲ್ಲಿ ರಾಜಕೀಯ ಏನೂ ಇಲ್ಲ, ನಾನು ಪರ್ಸ್ನಲ್ಲು ಏನೋ ಮಾತಾಡ್ತಾ ಇದ್ದೀನಿ ಅವನ ಹತ್ರ, ಇದ್ರಲ್ಲಿ ರಾಜಕೀಯ ಏನು ಬಂತು ಅಂತ ನಾನು ನೀಟಾಗಿ ಹೇಳ್ತಾ ಇದ್ದೀನಿ ಅವ್ರಿಗೆ. ಅವ್ರು ನಾನು ಏನು ಹೇಳ್ತಾ ಇದ್ದೀನೋ ಕೇಳಿಸ್ಕೊಳಕ್ಕೂ ರೆಡಿ ಇಲ್ಲ, ಫುಲ್ ಆವೇಶದಲ್ಲಿ ಅವರೇ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
ಮಾತಾಡಿದ್ದು.
ಮಂಜುನಾಥ್ ಗೌಡರ ಜೊತೆ ನನ್ನ ರೌಡಿಗಳಿದ್ದಾರೆ ಅಂತ ಹೇಳಿದ್ರು.
ಯಾರಿದಾರೋ ನಮಗೂ ಗೊತ್ತಿಲ್ಲ. ಇವಾಗ ಅವ್ರ ಜೊತೆನಲ್ಲಿ ಇರ್ತಾರೆ, ನಾವು ಅದನ್ನೆಲ್ಲ ಹೇಳ್ಕೊಳೋ ಅವಶ್ಯಕತೆ ಇಲ್ಲ. ಇವಾಗ ಅವ್ರ ಜೊತೆಲಿರೋರು ಇಸ್ಪೀಟ್ ಆಡಿಸ್ತಾ ಇದ್ದಾರೆ, ನನ್ನ ಹತ್ರ ವಿಡಿಯೋ ಇದೆ. ಅದನ್ನೆಲ್ಲ ನಾನು ಒಂದ್ ತಟ್ಟೆನಲ್ಲಿ ತಿಂದಿದ್ದೀನಿ, ಅವ್ರು ನನ್ನ ಫ್ರೆಂಡ್ಸೇ, ಒಂದ್ ತಟ್ಟೆನಲ್ಲಿ ತಿಂದಿದ್ದೀನಿ ಅನ್ನೋ ಒಂದ್ ಕಾರಣಕ್ಕಷ್ಟೇ ನಾನು ಅದನ್ನ ವೈರಲ್ ಮಾಡಿಲ್ಲ. ಇವ್ರು ಇಷ್ಟು ಚೀಪ್ ಪಬ್ಲಿಸಿಟಿ, ನಂದು ಯಾವ್ದೋ ಇರೋ ಒಂದ್ ಕೇಸ್ ನೆತ್ಕೊಂಡು ಇಷ್ಟು ಚೀಪ್ ಇಷ್ಟು ಚೀಪ್ ಆಗಿ ಇಷ್ಟು ಚೀಪ್ ಪಬ್ಲಿಸಿಟಿ ಮಾಡ್ತಾರೆ ಅಂದ್ರೆ ಅದರಿಂದ ಅವ್ರು ಏನಾರ ಸಿಕ್ಕೋದಾದ್ರೆ ಮಾಡ್ಕೊಂಡ್ಲಿ, ತೊಂದರೆ ಇಲ್ಲ. ಮುಂದೆ ನೀವೇನಾರ ರೌಡಿ ಶೀಟ್ರು ಮಾಡ್ಬೋದಷ್ಟೇ. ಇವತ್ತವರೆಗೂ ನನ್ನ ಮೇಲೆ ಯಾವ್ದು ರೌಡಿ ಶೀಟ್ ಇಲ್ಲ, ನೀವು ಬೇಕಂದ್ರೆ ತಿಳ್ಕೊಳ್ರಿ. ಮುಂದೆ ಏನಾರ ನೀವು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡ್ಬೋದು, ಪರವಾಗಿಲ್ಲ ಮಾಡ್ರಿ. ಇನ್ನೆರಡು ವರ್ಷ ಗೌರ್ಮೆಂಟ್ ಚೇಂಜ್ ಆಗುತ್ತೆ, ನನಗೂ ಕೋರ್ಟ್ ಇದೆ, ನನ್ನ ಮೇಲೆ ಏನಕ್ಕೆ ರೌಡಿ ಶೀಟ್ರ್ ಮಾಡಿದಾರೆ ನಾನು ಹೋಗಿ ಕೋರ್ಟಲ್ಲಿ ಹೇಳ್ತೀನಿ, ನಾನು ನಾನು ಕ್ಯಾನ್ಸಲ್ ಮಾಡಿಸ್ಕೊಳೋದು ನನಗೆ ಗೊತ್ತಿದೆ. ಆಮೇಲೆ ಇವರು ಹೇಳೋದು ನೋಡಿದ್ರೆ ಇಲ್ಲಿ ಯಾರು ಇನ್ ತಾಲೂಕ್ನಲ್ಲಿ ನಮ್ಮಂತ ಹುಡುಗರು ಯಾರು ರಾಜಕೀಯನೇ ಮಾಡಬಾರ್ದು. ಇವಾಗ ಅವ್ರ ಮಗ ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ಲೀಡ್ರು, ನಾವು ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ರೌಡಿ ಶೀಟರ್ಗಳಾಗ ಹೋಗ್ತೀರಿ. ನೀವು ಇನ್ನೆಷ್ಟು ಇನ್ನೆಷ್ಟು ನಮ್ಮನ್ನ ಕುಗ್ಗಿಸಿದ್ರು ನಾವು ಕುಗ್ಗಲ್ಲ. ನಾವು ಎಲ್ಲದಕ್ಕೂ ರೆಡಿಯಾಗೆ ನಾವು ರಾಜಕೀಯ ಮಾಡ್ತಿರೋದು. ನೀವು ನಮ್ಮನ್ನ ಭಯ ಬೀಳ್ಸ್ಬೇಕು ಅನ್ಕೊಂಡ್ರೆ ಅದು ಆಗೋ ಕತೆ ಅಲ್ಲ.
ಈ ತರ ದಯವಿಟ್ಟು ಇನ್ ಸ್ಟೇಜ್ಗಳ ಮುಂದೆ ಎಲ್ಲ ಹೇಳಕ್ ಹೋದ್ರೆ, ಇವಾಗ ನಮ್ಮ ಮನೇಲೂ ಹೇಳ್ತಾ ಇದಾರೆ, ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಇಲ್ಲ ಹಿಂಗೆಲ್ಲ ಏನಕ್ಕೆ ಹೇಳ್ತಾ ಇದಾರೆ, ಇಲ್ದಿದ್ದೆಲ್ಲ ಏನಕ್ಕೆ ಹೇಳ್ತಾ ಇದಾರೆ, ನನ್ ಮೇಲೆ ಕೊಲೆ ಆರೋಪ ಇದೆ ಅಂತ ಎಲ್ಲಿದೆ, ನಾನೆಲ್ಲಿ ಕೊಲೆ ಮಾಡಿದೀನಿ, ಯಾರನ್ನ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಕೊಲೆ ಮಾಡಿದೀನಿ ಅಂತ ಹೇಳ್ಬೇಕು ಅವರು. ಮತ್ತೆ ಆರ್ ತಿಂಗಳಿಂದ ರಿಲೀಸ್ ಆಗಿದ್ರು ಅವನು ಅಂತ ಹೇಳ್ತಾ ಇದಾರೆ. ಯಾವ ಜೈಲ್ಗೆ ಹೋಗಿದ್ನೋ ಯಾವ ಸ್ಟೇಷನ್ಗೆ ಹೋಗಿದ್ನೋ ನನಗೆ ಗೊತ್ತಿಲ್ಲ. ಇವ್ರಿಗೆ ಹೇಳ್ಕೊಡ್ತಾರೋ ಯಾರೋ ಎಲ್ಲ ತಪ್ಪು ಮಾಹಿತಿ ಇವ್ರು ಕೊಡ್ತಾ ಇದಾರೆ, ಅದನ್ನ ಅವ್ರು ಹೇಳ್ತಾ ಇದಾರೆ. ಅವ್ರಿಗೆ ಬಿಸಿನಲ್ಲೇ ಇವ್ರಿಗೆಲ್ಲ ಗೊತ್ತಿರಲ್ಲ, ಯಾರೋ ಪಕ್ಕದಲ್ಲಿರೋರೇ ಇದನ್ನ ಹೇಳ್ಕೊಡ್ತಾ ಇದಾರೆ. ದಯವಿಟ್ಟು ಅದನ್ನ ಒಂದ್ಸತಿ ನೀವು ತಾಲೂಕಿನ ಶಾಸಕರು ಒಂದ್ ಮಾತು ಹೇಳೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ನೀವು ರೆಕ್ಟಿಫೈ ಮಾಡ್ಕೊಂಡು ನೀಟಾಗಿ ಹೌದಾ ನಿಜಾನ ಸುಳ್ಳ ತಿಳ್ಕೊಂಡು ಅದನ್ನ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ ಮೀಡಿಯಾಗಳ ಮುಂದೆ. ಅಣ್ಣ, ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ, ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ ನಮ್ಮ ತಾಲೂಕು ಹುಡುಗರು ಬೆಳಿಬೇಕು, ಯಾವುದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಬೆಳೆಯುವಂಥ ಟೈಮಲ್ಲಿ ನೀವು ಈ ಥರ ಇಲ್ಲಿ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವು ಹೆಂಗ್ ಬೆಳೆಯೋಕ್ಕಾಗುತ್ತೆ? ನಿಮ್ಮ ಉದ್ದೇಶ ಏನೋ ವಿರೋಧ ಪಕ್ಷದಲ್ಲಿ ನಾವು ಯಾರು ಕೆಲಸನೇ ಮಾಡಬಾರ್ದು, ಇಲ್ಲ ಯಾರು ಮಾಡಿ ಹೇಳ್ಬಿಡ್ರಿ ಪರವಾಗಿಲ್ಲ, ಯಾರು ಮಾಡಲೇಬೇಡ್ರಿ, ನಾನು ಬಿಡಲ್ಲ ಅಂತ ಹೇಳಿದ್ರೆ ನಾವು ಮಾಡಲ್ಲ. ನೀವೇ ಹೇಳ್ತೀರಾ ನಮ್ಮ ತಾಲೂಕು ಹುಡುಗರು ಬೆಳಿಬೇಕು ಮಾಡಬೇಕು ಅಂತ ಹೇಳ್ತೀರಾ, ಈ ಟೈಮಲ್ಲಿ ನೀವು ಇಂಥ ಆರೋಪಗಳೆಲ್ಲ ಮಾಡಿದ್ರೆ ನಾವು ಹೆಂಗ್ ಬೆಳೆಯೋಕ್ಕಾಗುತ್ತೆ? ದಯವಿಟ್ಟು ಇದನ್ನೆಲ್ಲ ನೀವು ಕ್ಲೀನಾಗಿ ತಿಳ್ಕೊಂಡು ಇದನ್ನ ನೀವು ಹೇಳ್ಬೇಕಾಗುತ್ತೆ.